ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, "The pen is mightier than sword" ಅಂತ. ಖಡ್ಗಕ್ಕಿಂತ ಹರಿತವಾದದ್ದು ಪೆನ್. ಇಡೀ ಜಗತ್ತಲ್ಲೇ ಶಿಕ್ಷಣಕ್ಕೆ the world is under the rule of education. Without education we can't do anything. ಅಂದರೆ ನಮ್ಮ ಕಡೆ ನಾಲೆಡ್ಜ್ ಇದ್ದರೆ ಶಕ್ತಿ ಇರುತ್ತೆ, ಅದು ಜ್ಞಾನ ಕೂಡ ಹಂಗೆ ಇರುತ್ತೆ. ನಮ್ಮ ಜ್ಞಾನವನ್ನು ಯಾರು ಕಸ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ವಿದ್ಯೆ ಅನ್ನೋದು ಒಂದು ಶಿಕ್ಷಣದ ಪ್ರಮುಖ ಅಂತ. ಶಿಕ್ಷಣ ಎಂಬುದು ಒಂದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳ್ತಾರೆ. ಮತ್ತು ಇನ್ನಿತರ ಸೋಷಿಯಲ್ ರಿಫಾರ್ಮರ್ ಆಗಿರ್ಬೋದು, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸುಖದೇವ್ ರಾಜ್ಗುರು, ಭಗತ್ ಸಿಂಗ್ ಆಯಿತು, ಇಂಥ ಹಲವಾರು ಮಹಾನ್ ಆದರ್ಶಗಳು ಇಟ್ಕೊಂಡು ನಾವು ಈ ಥರ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ನಿಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲಕರವಾಗಿ ಮತ್ತು ಇದೇ ಸ್ಕೂಲಲ್ಲಿ ನಾನು ಓದಿದ್ದೀನಿ. ಯಾವ ಥರ ಅಂದರೆ ಸ್ವಲ್ಪ ಎಲ್ಲ ಒತ್ತು ಕೊಟ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡ್ಕೊಂಡು ಮುಂದಿನ ಹಂತಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗೋಕೆ ಭಾಳ ಅನುಕೂಲ ಮಾಡಿಕೊಡ್ತಾರೆ. ಇಲ್ಲೆಲ್ಲ ನೋಡಿರ್ಬೋದು, ನಮ್ಮ ಹಿರಿಯರ ಶಿಕ್ಷಕರಾಗಿರುವಂಥ ಕಾಶಿಬಾಯಿ ಮೇಡಮ್ ಅವರಿದ್ದಾರೆ, ಮತ್ತು ಇನ್ನಿತರ ಎಲ್ಲ ಕಲ್ತಿದ್ದಾರೆ ಮತ್ತು ಗುರುಗಳು ಪರಿಚಯ ಆಗಿದ್ದಾರೆ. ಸೊ ಎಲ್ಲ ಭಾಳ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿ ಮಾಡಿಕೊಟ್ಟು ನಿಮಗೆ ಎಕ್ಸಾಮ್ಗೋಸ್ಕರ, ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಪಡೆಯೋಕ್ಕೋಸ್ಕರ ಸಲಹೆ ಮಾಡ್ತಾರೆ. ಸೊ ಅದೇ ರೀತಿ ಗೈಡೆನ್ಸ್ ಕೊಡಬೇಕು, ನೀವು ಕೋಆಪರೇಟ್ ಕೂಡ ಮಾಡಬೇಕು ಶಿಕ್ಷಕ ವೃಂದಕ್ಕೆ. ಸೊ ನಿಮ್ಮ ಮನೆಯಲ್ಲಿ ಯಾವ ಯಾವ ರೀತಿ ತಂದೆ ತಾಯಿಗಳಿಗೆ ನೀವು ಗೌರವ ಕೊಡ್ತೀರಿ, ಸೊ ಅದೇ ರೀತಿ ಗೌರವ ಕೊಡಬೇಕು. ಮುಂದೆ ಹಂತದಲ್ಲಿ ಹೋದಾಗ ನಿಮ್ಗೆ ಗೈಡೆನ್ಸ್ ಮಾಡೋರು ಯಾರು ಇರಲ್ಲ. ಈ PUC ಅಂತ ಆಗಿರ್ಬೋದು, ಡಿಗ್ರಿ ಹಂತಗಳಲ್ಲಿ ಹೋದ್ರೆ ಲೆಕ್ಚರ್ ಕೂಡ ಬಂದ್ರೆ ಏನೋ ಪಾಠ ಮಾಡಿದ್ರೇನೋ ಹೋಗ್ಬಿಡ್ತಾರೆ. ಇಲ್ಲಿ ಬಂದು ನಿಮ್ಗೆ ಮಕ್ಕಳ ತರ ಟ್ರೀಟ್ ಮಾಡಿ ಕಲಿಸಿ ಹೋಗ್ತಾರೆ ಅಂದ್ರೆ ಅವ್ರಿಗೆ ಯಾವಾಗಲೂ ಗೌರವದಿಂದ ಕಾಣಬೇಕಾಗುತ್ತೆ. ಸೊ ಸ್ವಲ್ಪ ವಿದ್ಯಾರ್ಥಿಗಳು ಕೇಳ್ಪಟ್ಟು ನಾವು ಸ್ಟೂಡೆಂಟ್ಸ್ ಬಿಹೇವಿಯರ್ ಲೆಸ್ ನಡ್ಕೊಳ್ತಾ ಇದ್ದಾರೆ ಅಂತ ಇಲ್ಲಿ ಶಿಕ್ಷಕರಿಗೆ ತಮ್ಮ ತಂದೆ ತಾಯಿಗೆ ಆ ಥರ ನಡ್ಕೊಳ್ತಾರೆ, ಆ ಥರ ಆಗಲ್ಲ. ಸೊ ಯಾವತ್ತಿದ್ರೂ ಶಿಕ್ಷಕರ ವೃಂದಕ್ಕೆ ಗೌರವ ಸಲ್ಲಿಸೋದು ಒಂದು ಕರ್ಮ ಇದ್ದಂಗೆ, ಅದು ಕಾರ್ಯ ಅಂತ. ಗುರು ಇಲ್ಲದೆ ಗುರಿ ಇಲ್ಲ ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಗುರಿ ಇರಲೇಬೇಕಾಗತ್ತೆ. ಶಿಕ್ಷಕರು ಕೂಡ ಅವ್ರ ಗೈಡ್ಲೈನ್ಸ್ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಇಷ್ಟೇ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದ ಸರ್. ಒಳ್ಳೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲ ಪುಸ್ತಕಗಳನ್ನು ಕೊಡೋಕೆ ಬಂದಿದ್ದೀರಿ. ಹಾಗಾಗಿ ಮತ್ತೊಂದು ಸರಿ ಜೋರ ಚಪ್ಪಾಳೆ ಗ್ರಾಮದ ನಮ್ಮ ಶಾಲೆಯ SDMC ಅಧ್ಯಕ್ಷರು ಎರಡು ಮಾತುಗಳನ್ನು.
ಸರ್
ಗ್ರಾಮದ ಹಿರಿಯರು, ನಮ್ಮ ಶಾಲೆಯ SDMCಯ ನಾಮನಿರ್ದೇಶಿತ ಸದಸ್ಯರಾದಂತಹ ಶ್ರೀ ಮಲ್ಲಿಕಾರ್ಜುನ ಅವರಿಗೆ ಸರ್ ಎರಡು ಮಾತನಾಡಬೇಕು.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಾ.